Good morning friends. ಇವತ್ತು ಕೂಡ ವರ್ಬ್ಸು ಇಂಗ್ಲೀಷು ಇನ್ ಕನ್ನಡ ಹೇಳ್ತಾ ಇದ್ದೀನಿ. ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಇಂಗ್ಲೀಷ್ನ ಕ್ರಿಯಾಪದಗಳು ಅಂತ ಹೇಳ್ಬೇಕಾಗತ್ತೆ. ಇಂಗ್ಲೀಷ್ನಲ್ಲಿ ಬಳಸುವ ಕ್ರಿಯಾಪದಗಳು present tense, past tense, past participle ಟೆನ್ಸಲ್ಲಿ ಹೇಳ್ಬೇಕಾಗತ್ತೆ. ಹಾಗೆ ಅವುಗಳನ್ನ ಬರೀಬೇಕಾಗತ್ತೆ. ಈ ಹೊತ್ತಿನ ಮೊದಲನೇ ವರ್ಡು ತಿಳಿಸುವುದು ಅನ್ನೋದಕ್ಕೆ ಪ್ರೆಸೆಂಟ್ ಟೆನ್ಸಲ್ಲಿ ಇನ್ಫಾರ್ಮ್ ಅಂತ ಆಗುತ್ತೆ, ಪಾಸ್ಟ್ ಟೆನ್ಸಲ್ಲಿ ಇನ್ಫಾರ್ಮ್ಡ್ ಅಂತ ಆಗುತ್ತೆ, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕೂಡ ಇನ್ಫಾರ್ಮ್ಡ್ ಅಂತ ಆಗುತ್ತೆ. ಹಾರುವುದು ಅಂತ ಹೇಳೋದಕ್ಕೆ ಇಂಗ್ಲೀಷಲ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ ಫ್ಲೈ ಅನ್ಬೇಕಾಗುತ್ತೆ, ಪಾಸ್ಟ್ ಟೆನ್ಸಲ್ಲಿ ಫ್ಲೇವ್ ಅನ್ಬೇಕಾಗುತ್ತೆ, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಫ್ಲೌನ್ ಅನ್ಬೇಕಾಗುತ್ತೆ. ಬೀಳುವುದು ಅಂತ ಹೇಳೋದಕ್ಕೆ ಪ್ರೆಸೆಂಟ್ ಟೆನ್ಸಲ್ಲಿ ಫಾ ಫಾಲ್ ಅನ್ಬೇಕಾಗುತ್ತೆ, ಪಾಸ್ಟ್ ಟೆನ್ಸಲ್ಲಿ ಫೆಲ್ ಅನ್ಬೇಕಾಗುತ್ತೆ, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಫಾಲನ್ ಅಂತ ಹೇಳ್ಬೇಕಾಗುತ್ತೆ. ನಂತರ ಯಾವುದಾದ್ರೂ ವಸ್ತು ಬಿಡಬೇಕಾದ್ರೆ ಬಿಡುವುದು ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಡ್ರಾಪ್ ಅನ್ಬೇಕು ಪ್ರೆಸೆಂಟ್ ಟೆನ್ಸಲ್ಲಿ, ಡ್ರಾಪ್ ಅನ್ನೋದು ಪಾಸ್ಟ್ ಟೆನ್ಸಲ್ಲಿ, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕೂಡ ಡ್ರಾಪ್ ಅಂತ ಆಗುತ್ತೆ. ಎಸೆಯೋದು ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಥ್ರೋ ಅನ್ಬೇಕಾಗುತ್ತೆ ಪ್ರೆಸೆಂಟ್ ಟೆನ್ಸಲ್ಲಿ, ಪಾಸ್ಟ್ ಟೆನ್ಸಲ್ಲಿ ಥ್ರೂ ಅನ್ಬೇಕಾಗುತ್ತೆ, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಥ್ರೋನ್ ಅನ್ಬೇಕಾಗುತ್ತೆ. ಸ್ಪೆಲ್ಲಿಂಗ್ ತಪ್ಪಾಗಿದೆ, ಥ್ರೋನು T H R O W E N. ಈ ಹೊತ್ತಿಗೆ ಇಷ್ಟು ಸಾಕು. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಹಾಯ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಎಲ್ಲ ಲಾಭಗಳಿವೆ. ಆದ್ದರಿಂದ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪೂರ್ತಿಯಾಗಿ ನೋಡಿ. My last word is thank you very much.